ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ಈ ದಿನ ನಾವು ಮಿಥುನ ರಾಶಿಯ ನಕ್ಷತ್ರಗನುಗುಣವಾಗಿ ವೃತ್ತಿ ಮತ್ತು ಅಭಿವೃದ್ಧಿ ಹೇಗಿರುತ್ತೆ, ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ. ಯಾಕೆಂದರೆ ಸುಮಾರು ದಿನಗಳಾಯಿತು ಮಿಥುನ ರಾಶಿಯವರು ತುಂಬ ಮೆಸೇಜ್ ಹಾಕ್ತಾನೇ ಇದ್ದೀರಾ. ಸೊ ನಮ್ಮ ವೃತ್ತಿಯನ್ನು ನೀವು ಇದುವರೆಗೂ ಹೇಳಿಕೊಟ್ಟಿಲ್ಲ, ಪಾದಗಳನುಗುಣವಾಗಿ ನಕ್ಷತ್ರಗನುಗುಣವಾಗಿ ಗುರುಗಳೇ ಬೇಗ ತಿಳಿಸ್ಕೊಡಿ, ಬೇಗ ತಿಳಿಸ್ಕೊಡಿ ಅಂತ ಹೇಳಿದ್ದೀರಾ. ಖಂಡಿತವಾಗಿಯೂ ಅದೆಲ್ಲವನ್ನು ತಿಳಿಸ್ಕೊಡೋಣ ಬನ್ನಿ. ಈಗ ಮಿಥುನ ರಾಶಿಗೆ ನಕ್ಷತ್ರಗನುಗುಣವಾಗಿ ಯಾವ ವೃತ್ತಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನಕ್ಷತ್ರಗನುಗುಣವಾಗಿ ಪಾದಗಳು ಸಣ್ಣ ಪುಟ್ಟ ವ್ಯತ್ಯಾಸ ಇದ್ದೇ ಇರುತ್ತೆ, ಎಲ್ಲವೂ ಅಕ್ಯುರೇಟಾಗಿ ಯಾರು ನಿಮಗೆ ಹೇಳಿಕೊಡಲು ಸಾಧ್ಯವಿಲ್ಲ. ಇಲ್ಲಿ ನಕ್ಷತ್ರಗನುಗುಣವಾಗಿ ಅದಕ್ಕೆ ಪಾದಗಳು ಬಂದೇ ಬರ್ತವೆ, 1 2 3 4. ಆ ಪಾದಗಳನುಗುಣವಾಗಿ ನಕ್ಷತ್ರಗನುಗುಣವಾಗಿ ಹಾಗೂ ಮಿಥುನ ರಾಶಿಗೆ ಒಂದು ಸ್ವಲ್ಪ ಫೇವ್ರೇಟ್ ಇರುವಂತಹ ವೃತ್ತಿಗಳು ಇರುತ್ತೆ, ಅದೆಲ್ಲವನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಇವತ್ತು ಅಜ ಏಕಾದಶಿ ಇದೆ. ಎಲ್ಲ ಸಮಸ್ತ ನಮ್ಮ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ಅಜ ಏಕಾದಶಿಯ ಶುಭಾಶಯಗಳು. ಆ ಪಾಂಡುರಂಗ ನಿಮ್ಮ ಎಲ್ಲ ಕನಸುಗಳನ್ನು ನನಸು ಮಾಡಲಿ, ಆ ವಿಷ್ಣು ಪರಮಾತ್ಮ ತಮಗೆ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸುತ್ತೇವೆ. ಈ ದಿನ ನಮಗೆ ಒಂದು ಸಂತೋಷದ ವಿಷಯ ನಿಮ್ಮ ಜೊತೆಗೆ ಹಂಚಿಕೊಳ್ಳಲು ಇಷ್ಟಪಡ್ತೀವಿ. ಸೊ ಅದರಲ್ಲಿ ನಾವು ಕಳೆದ ವಾರ ಪ್ರಭು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳವರ ಆರಾಧನಾ ಪ್ರಯುಕ್ತವಾಗಿ ಒಂದು ವಾರಗಳ ಕಾಲ ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲು ಸಾಧ್ಯವಾಗಿರೋದಿಲ್ಲ. ಏಕೆಂದರೆ ನಾವು ಆರಾಧನೆ ಒಂದು ನಿಮಿತ್ತವಾಗಿ ಸಂಚಾರದಲ್ಲಿದ್ದೀವಿ, ಕೆಲವು ಕಡೆ ಒಂದಿಷ್ಟು ವಾಲಂಟಿಯರ್ ಆಗಿ ಸರ್ವಿಸ್ ಮಾಡ್ತಾ ಇದ್ದೀವಿ. ಸೊ ಈ ಹೋದ ಕಡೆಯೆಲ್ಲ ಅಂದರೆ ನಾವು ಮಂತ್ರಾಲಯಕ್ಕೂ ಹೋಗಿದ್ದೀವಿ, ರಾಯಚೂರು, ಚಿತ್ರದುರ್ಗ, ಮಾನ್ವಿ, ಮತ್ತು ಅನಂತಪುರ, ಗುಲ್ಬರ್ಗ, ಮತ್ತು ಇನ್ನೊಂದು 2-3 ಕ್ಷೇತ್ರಗಳು, ಅಂದರೆ ಅಷ್ಟು ಒಂದು ವಾರದಲ್ಲಿ ಕವರ್ ಮಾಡಿದ್ದೀವಿ. ಎಲ್ಲಿ ಹೋದ್ರೂ ಒಂದು ಅಷ್ಟು ಜನ ಗುರುತಿಸಿ ಮಾಡಿದ್ದೀರಾ. ಯೂಟ್ಯೂಬ್ನಲ್ಲಿ ನೀವು ಭವಿಷ್ಯವನ್ನು ಚೆನ್ನಾಗಿ ತಿಳಿಸ್ತಾ ಇದ್ದೀರಾ ಅಂತ ಹೇಳಿದ್ದೀರಾ. ಅದರಲ್ಲೂ ಬ್ರ್ಯಾಂಡಾಗಿ ಮಿಥುನ ರಾಶಿಯ ಬಗ್ಗೆ ಅಕ್ಯುರೇಟಾಗಿ ಹೇಳಿದ್ದೀರಾ. ನಿಮ್ಮ ಒಂದು ಮಾತಿನ ಶೈಲಿ ಮತ್ತು ಹೇಳುವ ಒಂದಿಷ್ಟು ಪಾಯಿಂಟ್ಗಳು ನಮಗೆ ತುಂಬ ಇಷ್ಟವಾಗಿಬಿಟ್ಟಿದೆ. ನಮಗೆ ದಯವಿಟ್ಟು ಪ್ರತಿ ತಿಂಗಳು ಏನಾದರೂ ಒಂದು ವಿಶೇಷವಾಗಿ ಮಿಥುನ ರಾಶಿಯವರಿಗೆ ನೀವು ಹಾಕಲೇಬೇಕು ಅಂತ ಸುಮಾರು ಸದಸ್ಯರು ನಾವು ಎಲ್ಲಿ ಹೋಗ್ತೀವೋ ಅಲ್ಲಿ ಗುರುತಿ ಮಾಡಿದ್ದೀರ. ಅಂದರೆ ನಮಗೆ ಜೀವನ ಸಾರ್ಥಕ ಆಯಿತು, ಸಾಕಷ್ಟೇ. ಯಾಕೆಂದರೆ ಇಲ್ಲಿವರೆಗೂ ನಮಗೆ ಒಂದು ಸೀಮಿತತೆಯಲ್ಲಿ ಇದ್ದೀವಿ. ಬಟ್ ಈಗ ಎಲ್ಲೋ ಆ ಗುರುರಾಯರ ಆಶೀರ್ವಾದದಿಂದ ಸುಮಾರು ಜನಕ್ಕೆ ಪರಿಚಯ ಆಗಿದ್ದೀವಿ. ಆ ಪರಿಚಯ ಮುಂದಿನ ದಿನಗಳಲ್ಲಿ ಇನ್ನೂ ಎತ್ತರ ಹಂತಕ್ಕೆ ಹೋಗುವುದಾಗಿ ಆ ಗುರುರಾಯರ ಆಶೀರ್ವಾದ ಮಾಡಲಿ. ಹಾಗೂ ನಮ್ಮ ಕಡೆಯಿಂದ ಏನು ನಿಮಗೆ ಅನುಕೂಲ ಆಗಬೇಕು ಮಿಥುನ ರಾಶಿಯವರಿಗೆ, ಅದೆಲ್ಲವನ್ನು ನಾನು ಪ್ರತಿದಿನ ಸಾಧ್ಯ ಆದರೆ ಮಾಡ್ತೀನಿ, ಇಲ್ಲಾಂದರೆ ತಿಂಗಳಿಗೆ ಒಂದಾದರೂ ಮಾಡ್ತೀನಿ, ಅಥವಾ ವಾರಕ್ಕೆ ಒಂದಾದರೂ ಮಾಡ್ತೀನಿ, ಅಥವಾ ನಿಮ್ಮ ಒಂದು ಡಿಮಾಂಡ್ ಏನಿದೆ ಅದನ್ನು ಕೂಡ ನಾನು ಆದಷ್ಟು ನಿಯರೆಸ್ಟಾಗಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಬೇಗ ಮುಗಿಸ್ಕೊಡಲು ಇಚ್ಛೆ ಪಡ್ತೀನಿ. ತುಂಬ ವೈಯಕ್ತಿಕ ಸಮಸ್ಯೆಗಳನ್ನು ಕೇಳಿಕ್ಕೆ ಹೋಗಬೇಡಿ, ಯಾಕೆಂದರೆ ಇಲ್ಲಿ ವೈಯಕ್ತಿಕ ಸಮಸ್ಯೆಗಳಿಗೆ ನಿಮ್ಮ ಜಾತಕ ಬೇಕಾಗುತ್ತೆ. ಜಾತಕ ವಿಮರ್ಶೆ ಮಾಡಲೇಬೇಕು, ಪರಾಮರ್ಶೆಯನ್ನು ಮಾಡಬೇಕಾಗುತ್ತೆ. ತುಂಬ ವೈಯಕ್ತಿಕ ಸಮಸ್ಯೆಗಳಿಗೆ ಹೋಗಬೇಡಿ, ಸಾಮೂಹಿಕವಾಗಿ ಏನಿರುತ್ತೆ ಅದನ್ನು ನೋಡೋಣ ಬನ್ನಿ. ಹಾಗಾದರೆ ಈ ಒಂದು ಮಿಥುನ ರಾಶಿಯವರಿಗೆ ನಕ್ಷತ್ರಗನುಗುಣವಾಗಿ ವೃತ್ತಿ ಬದುಕು ಹೇಗಿರುತ್ತೆ ಮತ್ತು ಯಾವ ವೃತ್ತಿ ಅನುಕೂಲವಾಗುತ್ತೆ, ಯಾವ ನಕ್ಷತ್ರಕ್ಕೆ ಯಾವ ಒಂದಿಷ್ಟು ಪರಿಹಾರಗಳು ಇರುತ್ತೆ, ಅದೆಲ್ಲವನ್ನು ನೋಡೋಣ. ಇಲ್ಲಿ ಮೊದಲನೇದಾಗಿ ಮಿಥುನ ರಾಶಿಯಲ್ಲಿ ಬರ್ತಕ್ಕಂತಹ ನಕ್ಷತ್ರಗಳಂತ ನೋಡೋದಾದರೆ ಮೃಗಶಿರ ನಕ್ಷತ್ರ, ಆರಿದ್ರ ನಕ್ಷತ್ರ ಹಾಗೂ ಪುನರ್ವಸು ನಕ್ಷತ್ರ, ಈ ಮೂರು ನಕ್ಷತ್ರಗಳು ಬರುತ್ತೆ. ಅದರಲ್ಲಿ ಮೃಗಶಿರ 3-4 ಪಾದ, ಆರಿದ್ರ ಸಂಪೂರ್ಣ ಪಾದಗಳು ಹಾಗೂ ಅದೇ ರೀತಿಯಾಗಿ ನಿಮಗೆ ಪುನರ್ವಸು 1, 2, 3 ಪಾದಗಳು ಬರುತ್ತೆ. ಸೊ ಅಲ್ಲಿಗೆ ನಿಮಗೆ ತುಂಬ ವಿಶೇಷವಾಗಿ ಈ ಮಿಥುನ ರಾಶಿಯ ಬಗ್ಗೆ ನನಗೆ ಯಾಕೆ ಅಷ್ಟೇ ಅಪೇಕ್ಷೆ ಅಂದರೆ, ಇದು ಪ್ರಭು ಶ್ರೀ ರಾಮಚಂದ್ರ ದೇವರ ಒಂದು ರಾಶಿ. ಸೊ ಹಾಗಾಗಿ ವಿಶೇಷತೆ ಅಂತ ಕೂಡಿರುತ್ತೆ ಇದು. ಒಂಥರ ಇವರಿಗೆ ದೈವಿಕ ಶಕ್ತಿ ಜಾಸ್ತಿ ಇರುತ್ತೆ, ಧಾರ್ಮಿಕ ಕ್ರಿಯೆಗಳಲ್ಲಿ ಪಾಲ್ಗೊಳ್ತಾರೆ, ಇಚ್ಛೆ ಇಲ್ಲದಿದ್ದರೂ ಮನಸ್ಸು ಆ ಕಡೆ ಎಳಿತಾ ಇರುತ್ತೆ. ಇವರು ಒಂಥರ ದೈವ ಕೃಪೆಯಿಂದ ಹುಟ್ಟಿದವರು ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಅಂದರೆ ಇವರೊಂದು ಮಿನಿ ದೇವಾಲಯ ಮಾಡ್ಕೊಂಡ್ಬಿಡ್ತಾರೆ ಮನೆಯನ್ನು, ಅಥವಾ ಇವರು ಇರುವಂಥ ಸ್ಥಳ ಧಾರ್ಮಿಕ ಕ್ಷೇತ್ರಗಳಲ್ಲಿ ಅತಿಯಾದ ಆಸಕ್ತಿಯನ್ನು ಹೊಂದಿರ್ತಾರೆ. ಏನಾದರೂ ಒಂದು ಇದರಲ್ಲಿ ಪ್ರಾವೀಣ್ಯತೆಯನ್ನು ಹೊಂದಿರ್ತಾರೆ ಮಿಥುನ ರಾಶಿಯವರು. ಅಂದರೆ ಒಂಥರ ಇವರು ಹೈಲೈಟ್ ಆಗ್ತಾ ಇರ್ತಾರೆ, ತಮ್ಮ ಕೆಲಸ ಕಾರ್ಯಗಳಿಂದನೇ ಅವರು ಒಂಥರ ಹೈಲೈಟ್ ಆಗ್ತಾ ಇರ್ತಾರೆ. ಹಾಗೂ ಕಾಪಿ ಪೇಸ್ಟ್ ವರ್ಕ್ ಇವ್ರಿಗೆ ಇಷ್ಟ ಆಗೋದಿಲ್ಲ. ಅಂದರೆ ಒಬ್ಬರು ಮಾಡಿ ಅವರು ಆಲ್ರೆಡಿ ನೇಮ್ ಗಳಿಸಿರೋದನ್ನು ನಾನೇ ಫಾಲೋಅಪ್ ಮಾಡಿ ಅವರಂಗೆ ಬೆಳಿಬೇಕು ಅಂತಿಲ್ಲ, ಇವ್ರದ್ದೇ ಆದಂಥ ಲೈನ್ ಡಿಫ್ರೆಂಟ್ ಇರುತ್ತೆ. ಯಾವುದೇ ವೃತ್ತಿ ಆಗಿರಲಿ, ಇವರು ಇಂಟ್ರೆಸ್ಟ್ ಕೊಟ್ಟು ಮಾಡಿಸಿದರೆ ಅಥವಾ ಅದಕ್ಕೆ ಮನಸ್ಪೂರ್ವಕವಾಗಿ ಕೆಲಸ ಮಾಡಿದರೆ ಅದು ಉನ್ನತ ಹಂತಕ್ಕೆ ಹೋಗುವಂಥದ್ದಾಗತ್ತೆ. ಮನಸ್ಸಿಲ್ಲ ಅಂದರೆ withdraw, resignation letter ready, tata bye bye ಅಂತ ಹೇಳಿ ಬಂದ್ಬಿಡ್ತಾರೆ. ಸೊ ಇದು ಸ್ವಲ್ಪ ಮಿಥುನ ರಾಶಿಯವರ ಒಂದು ಪೀಠಿಕೆ. ಅಂದರೆ ಇಲ್ಲಿ ಮಿಥುನ ರಾಶಿಗೆ ಸ್ವಲ್ಪ ಇದು ಜಾಸ್ತಿ ಇರುತ್ತೆ. ಸೊ ಕಷ್ಟಗಳು ಮಿಥುನ ರಾಶಿ ಖಂಡಿತ ಇದೆ, ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಬಟ್ ಆ ಕಷ್ಟದಲ್ಲಿ ದೇವರು ನಿಮಗೆ ಸಹಾಯ ಮಾಡ್ತಾನೆ, ಒಂದಲ್ಲ ಒಂದು ರೂಪದಲ್ಲಿ ಬಂದು ನೀವು 0 to hero ಮಾಡೇ ಮಾಡ್ತಾನೆ. ಅದರಲ್ಲಿ ನನಗೆ 100% ವಿಶ್ವಾಸ ಇದೆ. ಮಿಥುನ ರಾಶಿಯವರಿಗೆ ಯಾರ್ಯಾರಿಗೆ ಕಷ್ಟ ಇದೆ, ಅದು ಇದು 108 ಸಮಸ್ಯೆ ಇದ್ದೇ ಇರುತ್ತೆ. ಅದೇ ರೀತಿ ನೀವು ನಮಗೂ ತಿಳಿಸಿದ್ದೀರಾ, ಗುರುಗಳೇ ನನಗೆ ಅದು ಸಮಸ್ಯೆ ಇದೆ, ಇದು ಸಮಸ್ಯೆ ಇದೆ. ಖಂಡಿತವಾಗಿ ಒಂದೊಂದು ಬಗೆಹರಿಯುತ್ತೆ. ಎಲ್ಲವೂ ಒಟ್ಟಿಗೆ ನಮಗೆ ಬಂದುಬಿಡುವಂತೆ ಬರಲಿಕ್ಕೆ ಸಾಧ್ಯ ಇಲ್ಲ. ದೇವರು ನಿಮ್ಮ ಹಿಂದೆ ಸದಾ ಇದ್ದಾನೆ, ಅದು ನೆನಪಿನಲ್ಲಿ ಇಟ್ಕೊಳ್ಳಿ. ದೇವರು ಯಾವಾಗಲೂ ಕ್ಯಾಮ್ರಾ ರೀತಿಯಲ್ಲಿ ನಿಮ್ಮನ್ನು ಫಾಲೋಅಪ್ ಮಾಡ್ತಾ ಇದ್ದಾನೆ. ನೀವೆಲ್ಲಿ ತಪ್ಪು ಮಾಡ್ತೀರಾ ತಿದ್ದಿಸ್ತಾ ಇದ್ದಾನೆ. ನೀವೆಲ್ಲಿ ಸುಖವಾಗಿ ಮುಂದೆ ಹೋಗ್ತಾ ಇದ್ದೀರಾ ಅಲ್ಲಿ ಅವನ ಮಾರ್ಗದರ್ಶನ ಖಂಡಿತವಾಗಿ ಸಿಗ್ತಾ ಇದೆ ಅಂತಲೇ ಅರ್ಥ. ಅಂದರೆ ದೇವರು ನಿಮ್ಮನ್ನು ಕೈ ಬಿಟ್ಟಿಲ್ಲ, ನೀವು ದೇವರನ್ನ ಕೈ ಬಿಟ್ಟಿದ್ದೀರ ಅಷ್ಟೇ. ಮರ್ತಿದ್ದೀರಾ, ಸುಖದಲ್ಲಿ ಮರ್ತಿರ್ಬೋದು, ದುಃಖದಲ್ಲಿ ಮರ್ತಿರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಒಂದಂತೂ ಹೇಳ್ತೀನಿ, ನಿಮ್ಮ ಮಿಥುನ ರಾಶಿಯವರು ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ದೇವರನ್ನು ಮರಿಬೇಡಿ. ಅವನು ಕಷ್ಟ ಕೊಟ್ಟ ಅನುಭವಿಸಿ, ಅದು ಅವನ ಪ್ರಸಾದ ಅಂತ ತಿಳಿಯಿರಿ ಅಷ್ಟೇ. ಬಟ್ ದೇವರನ್ನ ನಿಂದನೆ ಮಾಡೋದಾಗಿರಲಿ, ದೇವರು ಇಲ್ಲ ಅಂತ ಹೇಳೋದಾಗಿರಲಿ, ದಯವಿಟ್ಟು ಮಾಡಲು ಹೋಗಬೇಡಿ ಅಷ್ಟೇ. ಆಯ್ತು, ಬನ್ನಿ. ಈಗ ಮಿಥುನ ರಾಶಿಯವರ ನಕ್ಷತ್ರ ಮೊದಲನೆಯದಂತ ಹೇಳೋದಾದರೆ ಮೃಗಶಿರ ನಕ್ಷತ್ರ. ಇಲ್ಲಿ 3-4 ಪಾದಗಳು ಬರುತ್ತೆ. ಈ ಮಿಥುನ ರಾಶಿಯಲ್ಲಿ ಮೃಗಶಿರ ನಕ್ಷತ್ರದ ಕೊನೆಯ 3-4 ಪಾದಗಳು ಬರುತ್ತೆ. ಈ ಎರಡು ಪಾದಗಳಿಗೆ ವೃತ್ತಿ ಯಾವುದು ಆಯ್ಕೆ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಹೇಳೋದಾದರೆ, ಅಂದರೆ ಈಗ ಇದು ಸುಮಾರು ಒಂದು 25 ವರ್ಷ ಅಥವಾ 20 ವರ್ಷಕ್ಕೆ ನಿಮಗೊಂದಿಷ್ಟು ಆಯ್ಕೆಗಳು ಇರುತ್ತೆ, ಯಾವ ವೃತ್ತಿಗೆ ಹೋಗಬೇಕು, ಏನು ಮಾಡಬೇಕು. ಅದರಲ್ಲಿ ನಾವು ಹೇಳೋದಿಷ್ಟೇ, ನೀವು ಓದಿರೋದೇ ಒಂದೇ, ಅದು ಮಾಡ್ತಾ ಇರೋದೇ ಒಂದೇ. ಇದು ಹೇಗಿರುತ್ತಂದರೆ ಮಿಥುನ ರಾಶಿಯವ್ರದ್ದು ಪ್ಲ್ಯಾನಿಂಗ್ ಚೆನ್ನಾಗಿರುತ್ತೆ, ಬಟ್ ಕೊನೆ ಗಳಿಗೆಯಲ್ಲಿ ಟುಸ್ಪಟಾಕಿ ಆಗೋಗ್ಬಿಡ್ತಾರೆ. ಕಷ್ಟಪಡ್ತಾರೆ, ಫಲ ಇನ್ನೊಬ್ಬನಿಗೆ ಸಿಗುತ್ತೆ, ಹಾಗಿರುತ್ತೆ. ಆದರೂ ನಮ್ಮ ಒಂದಿಷ್ಟು ಪ್ರಿಡಿಕ್ಷನ್ ಪ್ರಕಾರ ಯಾವ ವೃತ್ತಿ ಆಯ್ಕೆ ಮಾಡಿಕೊಂಡ್ರೆ ಇವರಿಗೆ ಸ್ವಲ್ಪ ಬೇಗ ಹೇಳಿ. ಯಾಕೆಂದರೆ ಈಗ ನಾವು ನೀವು ಎಲ್ಲ ಏಜ್ ಆಗೋಯ್ತು, ಇನ್ನು ಬರ್ತಕ್ಕಂತಹ ಪೀಳಿಗೆ ಇರುತ್ತಲ್ಲ, ಈಗ ಪಾಸ್ ಆಗುವಂಥವ್ರು, ಪಾಸ್ಔಟ್ ಆದಂಥವ್ರು, ಡಿಗ್ರಿ ಅವರಾಗಿರ್ಬೋದು, ಅಥವಾ ಹೋದ ವರ್ಷ ಪಾಸ್ಔಟ್ ಆಗಿರತಕ್ಕಂಥವ್ರು, ಏನೋ ಒಂದಿಷ್ಟು ಅನುಕೂಲ ಆಗಲಿ ಅಂತ ಈ ವೃತ್ತಿಗೆ ಅನುಗುಣವಾಗಿ, ಏನಂತೀರ, ರಾಶಿಗೆ ಅನುಗುಣವಾಗಿ, ನಕ್ಷತ್ರಕ್ಕೆ ಅನುಗುಣವಾಗಿ ಒಂದಿಷ್ಟು ವೃತ್ತಿಗೆ ಸಂಬಂಧಪಟ್ಟಂತೆ ಪರಿಹಾರಗಳನ್ನು ತಿಳಿದುಕೊಳ್ಳೋಣ. ಇಲ್ಲಿ ಒಂದು ಮೃಗಶಿರ 3-4 ಪಾದದವರಿಗೆ ಒಂದಿಷ್ಟು ಕುತೂಹಲ ಜಾಸ್ತಿ ಇರುತ್ತೆ ಅವರಿಗೆ. ಈ ಮೃಗಶಿರ ನಕ್ಷತ್ರ ಕ್ಯೂರಿಯಾಸಿಟಿ ಅಂತೀವಲ್ಲ, ಈ ಏನಂತೀರ, ಈ ಕೆಲಸಕ್ಕೆ ಹೋದರೆ ಹೆಂಗಿರುತ್ತೆ, ಈ ಕೆಲಸಕ್ಕೆ ಹೋದರೆ ಹೆಂಗಿರುತ್ತೆ, ಇದಕ್ಕೆ ಹೋದರೆ ಹೆಂಗಿರುತ್ತೆ, ಅದಕ್ಕೆ ಹೋದರೆ ಹೆಂಗಿರುತ್ತೆ, ಅಥವಾ ಇದು ಓದಿದರೆ ಹೆಂಗಿರುತ್ತೆ, ಅದು ಓದಿದರೆ, ಬರೀ ಕ್ಯೂರಿಯಾಸಿಟಿ. ಆದರೆ ಅದರಲ್ಲಿ ಇಳಿದ್ರೆ ಗೊತ್ತಾಗುತ್ತೆ ತಾನೆ. ಈಗ ನೀರಿನ ಆಳ ನೀವು ಕೆಳಗಡೆ ಇಳಿದ್ರೆ ಎಷ್ಟು ಅಂತ ಗೊತ್ತಾಗುತ್ತೆ. ಆದರೆ ನೀವು ಕೂತಲ್ಲೇ ಹಾಕ್ತೀರ ಬಿಡಿ ಕ್ಯಾಲ್ಕುಲೇಷನ್. ಮಿಥುನ ರಾಶಿಯವರಿಗೆ ನೀವು ಅದು ಎಕ್ಸ್ಟ್ರಾ ಹೇಳೋ ಅವಶ್ಯಕತೆ ಇಲ್ಲ. ಬಟ್ ಆದರೂ ರಿಯಾಲಿಟಿ ಚೆಕ್ಕಿಗೆ ಇಳಿದ್ರೆ ಗೊತ್ತಾಗುತ್ತೆ ಅಂತಲೇ ಒಂದು ಸಿದ್ಧಾಂತ ಇರುತ್ತೆ. ಸೊ ಅದರಲ್ಲಿ ಇವರಿಗೆ ಕ್ಯೂರಿಯಾಸಿಟಿ ಜಾಸ್ತಿ ಮೃಗಶಿರ ನಕ್ಷತ್ರದವರಿಗೆ, ಯಾವ್ದು ತೊಗೊಂಡ್ರೆ ಹೆಂಗಿರುತ್ತೆ ಏನು ಅನ್ನೋ ಒಂದು ಇದು ಜಾಸ್ತಿ ಇರುತ್ತೆ ಇವರಿಗೆ. ಒಂದು ಇಂಜಿನಿಯರಿಂಗ್ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಮಿಥುನ ರಾಶಿಯಲ್ಲಿ ಮೃಗಶಿರ ನಕ್ಷತ್ರದವರಿಗೆ. ಇಂಜಿನಿಯರಿಂಗ್ ಆಗಿರ್ಬೋದು, ಹಾಗೂ ತಂತ್ರಜ್ಞಾನ ಅಂದರೆ ಈ ಟೆಕ್ನಾಲಜಿ ಇರುತ್ತಲ್ಲ, ಅದಕ್ಕೆ ತುಂಬ ಪ್ರಾಶಸ್ತ್ಯ ಇರುತ್ತೆ. ಯಾಕಂದರೆ ಇವ್ರದ್ದು ಮೈಂಡು ತುಂಬ ಶಾರ್ಪ್ ಇರುತ್ತೆ. ಈ ಮೃಗಶಿರ ನಕ್ಷತ್ರ 3-4 ಪಾದ ತುಂಬ ಶಾರ್ಪು. ಹೇಗೆ ಒಂದು ಮೀನು ಒಂದು 100 ಮೀಟರ್ಸ್ ಇರೋ ಹಾಗೆ ಗ್ರಹಣೆ ಮಾಡ್ಕೊಳ್ಳುತ್ತೆ, ಅವ್ನು ಬರ್ತಾ ಇದ್ದಾನೆ ನನ್ನ ಹತ್ರ ಅಂತೇಳಿ, ಅದು ಓಡೋಗ್ಬಿಡ್ತವೆ. ಆ ರೀತಿಯಲ್ಲಿ ಇವರ ಒಂದು ಗ್ರಹಿಕೆ ಇರುತ್ತೆ ಮೃಗಶಿರ 3-4ನೇ ಪಾದ. ಇವರು ಟೆಕ್ನಾಲಜಿ, ಇಂಜಿನಿಯರಿಂಗು ಮತ್ತು ರಿಸರ್ಚು, ರಕ್ಷಣಾ ಇಲಾಖೆ, ಮಿಲಿಟ್ರಿ ಸಿಸ್ಟಮು, ಮತ್ತು ಮೆಕ್ಯಾನಿಕಲ್ಲಾಗಿ ಹಾಗೂ jyotishya, ಈಗ ನಾವು ನಿಮಗೇನು ಹೇಳ್ಕೊಳ್ತಾ ಇದ್ವಿ ಆ ರೀತಿಯ ಒಂದಿಷ್ಟು, ಹಾಗೂ ಈ ಕೃಷಿಗೆ ಸಂಬಂಧಪಟ್ಟಂತಹ ಒಂದಿಷ್ಟು ಮಷಿನ್ಗಳಿರುತ್ತವೆ, ಅದನ್ನು ಇವರು ಏನಾದರೂ ಆಯ್ಕೆ ಮಾಡಿಕೊಂಡಿದ್ದೇ ಆದಲ್ಲಿ ತುಂಬ ಅಭಿವೃದ್ಧಿ ಆಗುವಂಥದ್ದಾಗತ್ತೆ ಈ ಮೃಗಶಿರ 3 ಮತ್ತು 4ನೇ ಪಾದದವರು. ಅದರಲ್ಲಿ 3ನೇ ಪಾದದವರಿಗೆ ವಿಶೇಷವಾಗಿ ಹೇಳೋದಾದರೆ ನೀವು ಇಂಜಿನಿಯರಿಂಗ್ ಮತ್ತು ಟೆಕ್ನಾಲಜಿ, ಈ ಎರಡರಲ್ಲಿ ಮಾತ್ರ ಈ ಮೃಗಶಿರ ನಕ್ಷತ್ರದ 3ನೇ ಪಾದದವರಿಗೆ ತುಂಬ ಕೈ ಹಿಡಿಯುವಂಥದ್ದಾಗತ್ತೆ. ಅಂದರೆ ಒಂದು ಇಂಜಿನಿಯರಿಂಗು, ಒಂದು ಟೆಕ್ನಾಲಜಿ, ಈ ಎರಡರ ಲೈನಲ್ಲಿ ನೀವು ಹೋದರೆ ನೀವು ತುಂಬ ಉನ್ನತ ಹಂತಕ್ಕೆ ಹೋಗುವಂಥರಾಗ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಓವರಾಲ್ ಆಗಿ ಮೃಗಶಿರ ನಕ್ಷತ್ರ 3-4 ಪಾದ ತಗೊಳ್ಳೋದಾದರೆ ಈ ಇಂಜಿನಿಯರಿಂಗು ಮತ್ತು ಟೆಕ್ನಾಲಜಿ, jyotishya, ಈ ಕೃಷಿಗೆ ಸಂಬಂಧಪಟ್ಟಂತಹ ಯಂತ್ರಗಳದ್ದಾಗಿರ್ಬೋದು, ಅಥವಾ ನೀವು ರಕ್ಷಣಾ ಇಲಾಖೆ, ಸರ್ಚಿಂಗ್ ಏನಂತಾರೆ ರಿಸರ್ಚ್ ಇದು ಇಲಾಖೆ, ಮತ್ತು ಇನ್ನಿತರ ಒಂದಿಷ್ಟು ಎಲ್ಲಿ ಸಂಶೋಧನೆ ನಡೆಯುತ್ತೆ ಆ ಒಂದು ಕೆಲಸ ಆಯ್ಕೆ ಮಾಡಿಕೊಂಡ್ರೆ ತುಂಬ ನೀವು ಏಳಿಗೆ ಪಡೆಯುವಂಥರಾಗ್ತೀರಾ ಮಿಥುನ ರಾಶಿಯವರು. ಮೊದಲನೆಯ ನಕ್ಷತ್ರ ಅಂದರೆ ಮೃಗಶಿರ 3 ಮತ್ತು 4ನೇ ಪಾದದವರು ಅಂತಲೇ ಹೇಳ್ಬೋದು. ಇನ್ನು ನಿಮಗೆ ನೀವು ವಯಸ್ಸಿನ ಅನುಗುಣವಾಗಿ ಹೇಳೋದಾದರೆ ನಿಮಗೆ 25ರಿಂದ 35ನೇ ವರ್ಷದವರೆಗೂ ಒಂಥರ ಸರ್ಚಿಂಗ್ ಇರುತ್ತೆ ನಿಮ್ಮದು. ಜಾಬ್ ಸರ್ಚಿಂಗು ಒಂದು ಕಡೆ ನಿಮಗೆ ಸೆಟ್ ಆಗೋದಿಲ್ಲ. ಒಂಥರ ಟೆಕ್ನಾಲಜಿ ಬರ್ತೀರಾ, ಮತ್ತು ಇಂಜಿನಿಯರಿಂಗ್ ಫೀಲ್ಡಲ್ಲಿರೋವಂಥದ್ದು ಬರ್ತೀರಾ, ಆಮೇಲೆ ಒಂದಿಷ್ಟು ಬೇರೆ ಯಾವುದೋ ಒಂದು ನಿಮ್ಗೆ ತೃಪ್ತಿ ಕೊಟ್ಟಿಲ್ಲ ಅಂತ ಇನ್ನೊಂದಕ್ಕೆ ಬರ್ತೀರಾ, ಮತ್ತೊಂದಕ್ಕೆ ಬರ್ತೀರಾ. ಅಂದರೆ 25ರಿಂದ 35 ಹುಡುಗಾಟ ಜಾಸ್ತಿ ಇರುತ್ತೆ. ಪ್ಲಸ್ಸು ಒಂದು ಕಡೆ ಸ್ಟ್ಯಾಂಡ್ ಆಗೋದಿಲ್ಲ, ಒಂದು ಕಡೆ ನೀವು ಏನಂತೀರ ಪ್ರಿಯಾರಿಟಿ ಕೊಟ್ಟರು ಅದು ಆ ಜಾಗ ನಿಮಗೆ ಇಷ್ಟ ಆಗೋದಿಲ್ಲ, ಹೆಲ್ತ್ ಇಶ್ಯೂಸ್ ಏನಾದರೂ ಬರ್ಬೋದು. ಈ ರೀತಿ ಕೆಲವೊಂದಿಷ್ಟು ಒಂದು 10 ವರ್ಷಗಳ ಕಾಲ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ ಜಾಬಲ್ಲಿ ಈ ಮೃಗಶಿರ 3 ಮತ್ತು 4ನೇ ಪಾದದವರು. ಇನ್ನು 40ರ ನಂತರ ಏನು ಮಾಡ್ತೀರಾ, ಟೋಟಲಿ ಈ ಜಾಬೇ ಬೇಡ ಅಂತ ಹೇಳ್ಬಿಟ್ಟು ವ್ಯಾಪಾರಕ್ಕೆ ಇಳಿದ್ಬಿಡ್ತೀರಾ. ಇದಕ್ಕಿದ್ದಂಗೆ ಕಷ್ಟಪಟ್ಟು ಇಂಜಿನಿಯರು, ಟೆಕ್ನಾಲಜಿ ಎಲ್ಲ ಓದಿರ್ತೀರ, ಇದಕ್ಕಿದ್ದಂಗೆ ವ್ಯಾಪಾರಕ್ಕೆ ಇಳಿದ್ಬಿಡ್ತೀರ. ಈ 35ರಿಂದ 40ನೇ ವರ್ಷಕ್ಕೆ, ಅಂದರೆ 35, 40 ಏನೋ ಸಣ್ಣದಾಗಿ ಒಂದು ಗೂಡು ಕಟ್ಟೋಣ, ಅವನು 50,000 ಗಳಿಸ್ತಾ ಇದ್ದಾನಂತೆ ತಿಂಗಳಿಗೆ, ನಾವು ಇಲ್ಲೆಲ್ಲ ಮೂಗು ಕಣ್ಣು ಎಲ್ಲ ಬಿಟ್ಕೊಂಡು ನೋಡಿದ್ರು ನಮ್ಗೆ ಏನು ಉಳಿತಾ ಇಲ್ಲ, ಹಾಗೆ ಹೀಗೆ. ಈ ಮಿಥುನ ರಾಶಿಯವರಿಗೆ ಅದೇ ಹೇಳ್ತೀನಲ್ಲ, ಅದರಲ್ಲಿ ಮೃಗಶಿರ ಕ್ಯೂರಿಯಾಸಿಟಿ ಜಾಸ್ತಿ. ಆ ಕ್ಯೂರಿಯಾಸಿಟಿಗೆ ಇವರು ಸ್ವಲ್ಪ 35ರಿಂದ 40 ವ್ಯಾಪಾರಕ್ಕೆ ಕೈ ಹಾಕ್ತಾರೆ. ತಾವು ಓದಿರೋದನ್ನೇ ಬಿಟ್ಬಿಡ್ತಾರೆ. ಸೊ ಈ 35-40 ವ್ಯಾಪಾರಕ್ಕೆ ಕೈ ಹಾಕ್ತಾರೆ. ತದನಂತರ ಏನಾಗುತ್ತೆ ಅಂದರೆ ಇವರಿಗೆ ಸ್ವಲ್ಪ ಭೂಮಿ, ಮನೆ ಮತ್ತು ಒಂದಿಷ್ಟು ಆಸ್ತಿಗಳನ್ನು ಇವರು 40ರಿಂದ 45ರ ವಯಸ್ಸಿನಲ್ಲಿ ಸಂಪಾದನೆ ಮಾಡುವಂಥವ್ರಾಗ್ತಾರೆ ಅಂತಲೇ ಹೇಳ್ಬೋದು. ಅಂದರೆ ವೃತ್ತಿ 25ರಿಂದ 35ರವರೆಗೆ ನಡೆಯುತ್ತೆ. ನೀವು ಓದಿರತಕ್ಕಂಥದ್ದು ಏನು ಸಂಬಂಧಪಟ್ಟಿರುತ್ತೆ. ಈ 35ರಿಂದ 40 ಬಿಸ್ನೆಸ್ಸಿಗೆ ಹೋಗ್ಬಿಡ್ತೀರಾ. 40ರಿಂದ 45 ನಿಮಗೆ ಆಸ್ತಿಗಳನ್ನು ಸಂಪಾದನೆ ಮಾಡಲು ಸಾಧ್ಯವಾಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಮೃಗಶಿರ ನಕ್ಷತ್ರದವರ ಒಂದು ವೃತ್ತಿ ಬದುಕು ಹೇಗಿರುತ್ತೆ ಮತ್ತು ನೀವು ಏನೇನು ಸಂಪಾದನೆ ಮಾಡ್ತೀರಾ ಅಂಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ನೀವು ಮಂಗಳವಾರ ದಿನ ತಾಯಿ, ಯಾವ ಅಮ್ಮ, ನಿಮ್ಮ ಕುಲದೇವತೆ ಯಾರಿದ್ದಾರೋ ಅವರನ್ನ ಹೆಸರಿನಲ್ಲಿ ಒಂದು ತಿಂಗಳಿಗೆ ಒಮ್ಮೆ ಆದರೂ ಒಂದು ಮಂಗಳವಾರ ಕುಂಕುಮಾರ್ಚನೆಯನ್ನು ಮಾಡಿಸಿ. ನಿಮ್ಮ ಸುತ್ತಮುತ್ತ ಮನೆ ಹತ್ತಿರ ಎಲ್ಲೋ ಅಮ್ಮನವರ ದೇವಸ್ಥಾನ ಇರುತ್ತೆ, ಆ ಅಮ್ಮನವರ ದೇವಸ್ಥಾನ ಕುಂಕುಮಾರ್ಚನೆ ಮಾಡಿಸಿ ಹಣೆಗೆ ಕುಂಕುಮ ಧಾರೆಯನ್ನು ಮಾಡಿಕೊಂಡು ಹೋಗಿ ಆ ಇಡೀ ದಿನ ನಿಮಗೆ ಯಶಸ್ವಿ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಬುಧಗೆ ಸಂಬಂಧಪಟ್ಟಂತೆ ನೀವೇನಾದರೂ ಒಂದಿಷ್ಟು ಬುಧ ಗ್ರಹ ಶಾಂತಿ ಆಗಿರ್ಬೋದು ಅಥವಾ ಮಂಗಳ ಗ್ರಹ ಶಾಂತಿ ಆಗಿರ್ಬೋದು, ಯಾವುದಾದ್ರೂ ಒಂದು ಮಾಡಿಸಿ. ಯಾಕೆಂದರೆ ನಿಮಗೆ ಮಂಗಳವಾರ ತುಂಬ ಆಗಿ ಬರುತ್ತೆ ಈ ಮೃಗಶಿರ ನಕ್ಷತ್ರದವರಿಗೆ. ಮಂಗಳವಾರನೇ ಯಾಕೆ ಪ್ರಾಶಸ್ತ್ಯ ಅಂದರೆ, ಮಂಗಳವಾರ ದಿನ ನೀವು ಏನು ಶುಭ ಕಾರ್ಯ ಮಾಡ್ತೀರೋ ಅಥವಾ ನೀವು ಏನು ಒಳ್ಳೆಯ ಕೆಲಸ ಮಾಡಬೇಕು ಅಂದ್ಕೊಂಡಿರೋ ಅದು ತುಂಬ ಯಶಸ್ವಿಯಾಗಿರುತ್ತೆ ಅಂತಲೇ ಹೇಳ್ಬೋದು ಈ ಮೃಗಶಿರ 3 ಮತ್ತು 4ನೇ ಪಾದದವರು. ಮತ್ತು ನೀವು ಕನ್ಫ್ಯೂಸ್ ಆಗಬೇಡಿ ದಯವಿಟ್ಟು, ಯಾಕೆಂದರೆ ಇದು ವೃತ್ತಿ ಬದುಕಿಗೆ ಹೇಳ್ತಾ ಇರೋದು ನಾವು ಇಲ್ಲಿ. ನೀವು ಮತ್ತೆ ಅದನ್ನು ಮ್ಯಾರೇಜಿಗೆ ಕನ್ವರ್ಟ್ ಮಾಡ್ಕೊಳ್ತೀರಾ, ನಿಮ್ಮ ಲೈಫಿಗೆ ಕನ್ವರ್ಟ್ ಮಾಡ್ಕೊಳ್ತೀರಾ, ಮತ್ತು ನಿಮ್ಮ ವೈಯಕ್ತಿಕ ಸಮಸ್ಯೆಗೆ ದಯವಿಟ್ಟು ಹೋಗಬೇಡಿ. ಇದು ಓನ್ಲಿ ವೃತ್ತಿ, ಅಂದರೆ ನಿಮ್ಮ ಒಂದು ಪ್ರೊಫೆಷ್ನಲ್ ಜಾಬಿಗೆ ರಿಲೇಟೆಡಿಗೆ ಸಂಬಂಧಪಟ್ಟದ್ದು, ಅದಕ್ಕೆ ಪರಿಹಾರಗಳು. ಮತ್ತು ನೀವು ಅವತ್ತು ನೀವು ಯಾವ ಶಿವನ ಧ್ಯಾನ ಮಾಡಿ ಅಂತ ಹೇಳಿದ್ರಿ, ಇವತ್ತು ಇದನ್ನು ಹೇಳ್ತಾ ಇದ್ದೀರಿ, ದಯವಿಟ್ಟು ಕನ್ಫ್ಯೂಸಿಗೆ ಹೋಗಲೇಬೇಡಿ. ಇಲ್ಲಿ ಕ್ಲಾರಿಟಿ ಇಷ್ಟೇ, ನಿಮ್ಮ ಒಂದು ಜಾಬ್ ರಿಲೇಟೆಡಿಗೆ ಪರಿಹಾರ ಹೇಳ್ತಾ ಇದ್ದೀವಿ. ಮತ್ತು ಸುಮ್ಮನೆ ಬೇಡದೇ ಇರೋ ಒಂದು ಕಮೆಂಟ್ಸನ್ನು ದಯವಿಟ್ಟು ಕೊಡಬೇಡಿ. ನಿಮಗೆ ಹತ್ತಿರ ಬರುವಂಥದ್ದು ನಾವು ಎಷ್ಟೋ ದಿನಗಳ ನಂತರ ನಿಮಗೆ ತಿಳಿಸ್ತಾ ಇದ್ದೀವಿ. ಮತ್ತೆ ಸುಮ್ಮನೆ ಏನೋ ಒಂದು ದೇವರು ಬುದ್ಧಿ ಕೊಟ್ಟಿದ್ದಾನ ಅಂತ ಹೇಳಿ ಅದಕ್ಕೆ ನೀವು ಅವತ್ತು ಈಶ್ವರ ಹೇಳಿದ್ರಿ, ಇವತ್ತು ಇದು ಹೇಳ್ತೀರಿ, ನಾವು ಯಾವುದಂತ ಮಾಡಬೇಕು, ಅಯ್ಯೋ ಶಿವನೇ, ನಿಮಗೆ ಯಾವ್ದು ಅನುಕೂಲ ಆಗುತ್ತೆ ಅದಾದರೂ ಮಾಡಿ, ಆದರೆ ಇನ್ನೊಬ್ಬರಿಗೆ ತೊಂದರೆ ಕೊಡಬೇಡಿ ಅಷ್ಟೇ ಅಂತ ಹೇಳ್ತಾ ಇರೋದು. ಇಲ್ಲಿ ನೀವು ಮಂಗಳವಾರ ದಿನ ಅಮ್ಮನವರಿಗೆ ನಿಮ್ಮ ವೃತ್ತಿ ಬದುಕಿಗೆ ಏನಾದರೂ ತೊಂದರೆ ಆಗ್ತಾಯಿದ್ರೆ ಅಥವಾ ನಿಮಗೆ ಏಳಿಗೆ ಬರ್ತಾ ಇಲ್ಲ ಅಂತ ಹೇಳಿದರೆ ನೀವು ಮಂಗಳವಾರ ದಿನ ಅಮ್ಮನವರ ದೇವಸ್ಥಾನದಲ್ಲಿ ಮೃಗಶಿರ 3-4 ಪಾದ ಇರ್ತಕ್ಕಂಥವರು ಅಮ್ಮನವರ ದೇವಸ್ಥಾನದಲ್ಲಿ ಪ್ರತಿ ಮಂಗಳವಾರ ಮಾಡಿದರೆ ತುಂಬ ಉತ್ತಮ.
ತಾಯಿಗೆ ಕುಂಕುಮಾರ್ಚನೆ ಮಾಡಿಸಿ ಆ ಕುಂಕುಮವನ್ನು ದಿನ ಧಾರಣೆ ಮಾಡ್ಕೊಂಡು ಹೋಗಿ. ಅದೇ ರೀತಿ ಮಂಗಳವಾರ ದಿನ ನೀವು ಏನಾದರೂ ಅಮ್ಮಗೆ ದವಸ ಧಾನ್ಯ ದಾನಗಳು ಮಾಡೋದಾದರೂ ಮಾಡ್ಬೋದು. ಇದರಿಂದ ನಿಮಗೆ ಅಭಿವೃದ್ಧಿ ಆಗುತ್ತೆ. ಅದೇ ರೀತಿ ವರ್ಷದಲ್ಲಿ ಒಮ್ಮೆ ಆದ್ರೂ ನೀವು ಮಂಗಳ ಶಾಂತಿ ಆಗಿರ್ಬೋದು, ಕುಜ ಶಾಂತಿ ಆಗಿರ್ಬೋದು, ಮಂಗಳ ಅಥವಾ ಕುಜ, ಯಾಕೆಂದರೆ ನಿಮಗೆ ಒಂದು ಸ್ವಲ್ಪ ಕುಜದ ದೋಷಗಳು ಕಂಡು ಬರ್ತಾ ಇರುತ್ತದೆ ಈ ಮೃಗಶಿರ 3-4 ಪಾದ ಇರೋರಿಗೆ. ಅಂದರೆ ಈ ಜಾತಕರಿಗೆ ಕುಜ ದೋಷ ಜಾಸ್ತಿ ಇರುತ್ತೆ. ಹಾಗಾಗಿ ಮಂಗಳವಾರನೇ ನಾವು ಜಾಸ್ತಿ ನಮಗೆ ಪ್ರಿಫರೆನ್ಸ್ ಕೊಡ್ತಾ ಇರೋದು. ಇಲ್ಲಿ ರೀಸನ್ ಇರುತ್ತೆ, ನಾವು ಏನು ಹೇಳಿರ್ತೀವಿ ಒಂದು ರೀಸನ್ ಇರುತ್ತೆ. ಸುಮ್ಮನೆ ನಿಮ್ಗೆ ಯಾವುದೂ ರೀಸನ್ ಗೊತ್ತಿಲ್ಲಾರ್ದೆ ಇನ್ನೊಬ್ಬರದ್ದು ಯಾವುದೋ ಒಂದು ಕಾಪಿ ವರ್ಷನ್ ನೋಡಿಕೊಂಡು ಗುರುಗಳೇ ನೀವು ಯಾವುದು ಅದು ಹೇಳಿದ್ರಿ ಇದು ಹೇಳಿದ್ರಿ, ದಯವಿಟ್ಟು ಟ್ಯಾಲಿ ಮಾಡಲಿಕ್ಕೆ ಹೋಗಬೇಡಿ. ನಮ್ಮ ವಿಡಿಯೋ ಹಳೆಯದನ್ನು ನೋಡಿ, ಈಗೂ ನೋಡಿ, ಮುಂದೆನೂ ನೋಡಿ, ಬೇಡ ಅಂತ ನಾವು ಹೇಳ್ತಾ ಇಲ್ಲ. ಅವ್ರದ್ದು ನೋಡಿ, ಆದರೆ ಅವರಿಗೂ ನಮಗೂ ವ್ಯತ್ಯಾಸ ಬೇರೆ ಬೇರೆ ಇರುತ್ತೆ. ಅವ್ರು ಹೇಳ್ತಾ ಇರೋದೇ ಬೇರೆ ವಿಧಾನ ಇರುತ್ತೆ, ನಾವು ಹೇಳ್ತಾ ಇರೋದೇ ಬೇರೆ ವಿಧಾನನೇ ಬೇರೆ ಇರುತ್ತೆ. ಬಟ್ ನಾವಿಲ್ಲಿ ನಿಮಗೆ ಹೇಳ್ತಾ ಇರೋದು ಮೃಗಶಿರ ನಕ್ಷತ್ರದವರಿಗೆ ಕುಜ ದೋಷ ಇರೋದರಿಂದ ಮಂಗಳವಾರಕ್ಕೆ ಜಾಸ್ತಿ ಪ್ರಿಯಾರಿಟಿ ಕೊಡ್ತಾ ಇದ್ದೀವಿ. ರೀಸನು ಹೇಳಿದ್ದೀನಿ. ಸೊ ಇಲ್ಲಿ ಕುಜನ ದೋಷ ಇರೋದ್ರಿಂದ ಕೆಲವೊಂದು ಜನ ಮಾಡಿಕೊಂಡಿರ್ತಾರೆ, ಕೆಲವರು ಮಾಡ್ಕೊಂಡಿರಲ್ಲ. ಸೊ ಹಾಗಾಗಿ ಮಂಗಳವಾರ ದಿನ ತಾಯಿಗೆ ಕುಂಕುಮಾರ್ಚನೆ ಮಾಡಿಸಿ ಮತ್ತು ದವಸ ಧಾನ್ಯಗಳನ್ನು ದಾನವಾಗಿ ನೀಡಿ ಹಾಗೂ ಕುಜ ಶಾಂತಿಯನ್ನು ಮಾಡೋದು ಮರೀಲೇಬೇಡಿ ವರ್ಷಕ್ಕೊಮ್ಮೆ. ಇದರಿಂದ ಅಭಿವೃದ್ಧಿ ಚೆನ್ನಾಗಿ ಆಗ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಪರಿಹಾರನೂ ಆಯಿತು. ಇನ್ನು ಮುಂದಿಂದು ಆರಿದ್ರ ನಕ್ಷತ್ರ. ಈ ಆರಿದ್ರ ನಕ್ಷತ್ರ ಸಂಪೂರ್ಣ ಪಾದಗಳು ಬರುತ್ತೆ. ಅಂದರೆ ನಿಮಗೆ 1, 2, 3, 4 ಪಾದಗಳು ಬರುತ್ತೆ. ಇಲ್ಲಿ ಒಂದು ಅಂತ ಹೇಳೋದಾದರೆ ನಿಮಗೆ ಬಾಲ್ಯದಲ್ಲಿ ಒಂದು ರೀತಿ ಈ ಲರ್ನಿಂಗ್ ಸ್ಕಿಲ್ ಚೆನ್ನಾಗಿರುತ್ತೆ. ಈ ಆರಿದ್ರ ನಕ್ಷತ್ರದ್ದು ತುಂಬ ಇಷ್ಟಪಟ್ಟು ಕಲಿತಾರೆ, ಎಲ್ಲದರಲ್ಲೂ ಟಾಪ್ ರ್ಯಾಂಕ್ ರೀತಿಯಲ್ಲಿ ಇರ್ತಾರೆ ಈ ಆರಿದ್ರ ನಕ್ಷತ್ರದವರು. ತುಂಬ ಚೆನ್ನಾಗಿರ್ತಾರೆ, ಮುದ್ದು ಮುದ್ದಾಗಿರ್ತಾರೆ, ಎಲ್ಲರನ್ನೂ ಒಂಥರ ಇವ್ರದ್ದು ರಾವಣ ಸೈನ್ಯ ಇದ್ದಂಗೆ ಯಾವಾಗಲೂ ಅಗ್ರೆಸಿವ್ ಆಗಿರ್ತಾಯಿದ್ರು. ತುಂಬ ಚೆನ್ನಾಗಿರುತ್ತೆ. ಮತ್ತು ಎಲ್ಲರೂ ಇವ್ರನ್ನ ಇಷ್ಟಪಡ್ತಾ ಇರ್ತಾರೆ. ಆರಿದ್ರ ನಕ್ಷತ್ರದವ್ರಿಗೆ ಯಾರಿದ್ದಾರೆ ತುಂಬ ರೂಪವಂತರು, ಸೌಂದರ್ಯವಂತರು ಅಂದರು ಹೇಳ್ಬೋದು. ಹಾಗೂ ಮುದ್ದಾದ ಕೂದಲು, ಮತ್ತು ಮುಖ ಚೆಹರೆ, ಒಂಥರ ಬಣ್ಣ ಚೆನ್ನಾಗಿರುತ್ತೆ, ನೋಡಲು ಅಟ್ರಾಕ್ಟಿವ್ ಆಗಿರುತ್ತೆ, ಡ್ರೆಸ್ ಕೋಡ್ ಚೆನ್ನಾಗಿರುತ್ತೆ. ಹಾಗೂ ಇವ್ರಿಗೆ ಒಂಥರ ಯಾವುದರದ್ದಾದರೂ ಒಂದು ವಿಷಯದಲ್ಲಿ ಎತ್ತಿದ ಕೈ ಅಷ್ಟೆ. ಆರಿದ್ರ ನಕ್ಷತ್ರ ಏನೋ ಅದು ರಾಜಕೀಯ ಆಗಿರ್ಬೋದು, ಸಾಮಾಜಿಕ ಆಗಿರ್ಬೋದು, ಧಾರ್ಮಿಕ ಆಗಿರ್ಬೋದು, ಯಾವುದಾದ್ರೂ ಒಂದು ರಂಗದಲ್ಲಿ ಎತ್ತಿದ ಕೈ ಅಂತೂ ಈ ಆರಿದ್ರ ನಕ್ಷತ್ರದವ್ರು ಇರ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಇಲ್ಲಿ ನಿಮಗೆ ಉದ್ಯೋಗದ ವಿಷಯಕ್ಕೆ ಬರೋದಾದರೆ ಅಥವಾ ವೃತ್ತಿ ವಿಷಯಕ್ಕೆ ಬರೋದಾದರೆ ನಿಮಗೂ ಕೂಡ ಅಷ್ಟೇ ಟೆಕ್ನಾಲಜಿ ಚೆನ್ನಾಗಿ ಆಗಿ ಬರುತ್ತೆ. ಅದೇ ರೀತಿಯಾಗಿ ಈ ಮಾಹಿತಿ ಮತ್ತು ತಂತ್ರಜ್ಞಾನ ಅಂತೀವಲ್ಲ, ಕೆಲವೊಂದು ನ್ಯೂಸಿಗೆ ಸಂಬಂಧಪಟ್ಟಂತೆ ಅದು ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಆ್ಯಂಕರಾಗಿ ಕೆಲಸ ಮಾಡ್ತಾ ಇರ್ತಾರಲ್ಲ, ಅಂದರೆ ಈ ಒಂದು ವೃತ್ತಿಗೆ ಟೆಕ್ನಾಲಜಿ ಮತ್ತು ಆ್ಯಂಕರು ಮತ್ತು ಈ ಬೇರೆ ಬೇರೆ ಇದು ಇರ್ತಲ್ಲ ಸರ್ಚಿಂಗ್, ಅದರಲ್ಲಿ ತುಂಬ ನಿಮಗೆ ಎತ್ತಿದ ಕೈ ಇರುತ್ತೆ. ಅಂದರೆ ಎಲ್ಲಿ ಸರ್ಚಿಂಗ್ ಇರುತ್ತೆ ಅಲ್ಲಿ ನೀವು ಆರಿದ್ರ ನಕ್ಷತ್ರದ ಕೈ ಹಾಕಿದರೆ ಬೇಗ ನಿಮಗೆ ಕೆಲಸ ಸಿಗುವಂಥದ್ದಾಗುತ್ತೆ. ಅಂದರೆ ಆ ಸರ್ಚಿಂಗಿಗೂ ನಿಮಗೂ ಎಲ್ಲೋ ಒಂಥರ ಬಾಂಡಿಂಗ್ ಚೆನ್ನಾಗಿ ಕೂಡಿ ಬರುವಂಥದ್ದಾಗುತ್ತೆ ಈ ಆರಿದ್ರ ನಕ್ಷತ್ರ 1, 2, 3, 4 ಪಾದಗಳಿಗೆ. ಇಲ್ಲಿ ನಾನು ಒಟ್ಟಿಗೆ ಹೇಳ್ತಾ ಇದ್ದೀನಿ. ಸೊ ಈ ಒಟ್ಟಿಗೆ ಹೇಳೋದು ಒಂದು ಉದ್ದೇಶ, ಕನ್ಫ್ಯೂಸ್ ಆಗಬಾರ್ದು ಅಂತ. ಈಗ ಕೆಲವರಿಗೆ ಪಾದಗಳು ಗೊತ್ತಿರಲ್ಲ ಪಾಪ, ಬರೀ ನಕ್ಷತ್ರ ಒಂದೇ ಗೊತ್ತಿರುತ್ತೆ. ಅದೇ ರೀತಿಯಾಗಿ ಕೆಲವರಿಗೆ ನಕ್ಷತ್ರ ಗೊತ್ತಿರಲ್ಲ, ಬರೀ ಮಿಥುನ ರಾಶಿ ಅಂತಲೇ ಕನ್ಸಿಡರ್ ಮಾಡ್ತಾರೆ. ತುಂಬ ಕನ್ಫ್ಯೂಸ್ ಆಗೋದು ಬೇಡ ಅಂಥೇಳಿ ಎಲ್ಲ ಪಾದಗಳಿಗೂ ಎಲ್ಲವನ್ನ ಸೇರಿಸಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಅನ್ಯಥಾ ತಪ್ಪು ಭಾವಿಸಬೇಡಿ. ಇಲ್ಲಿ ಒಂದು ತಂತ್ರಜ್ಞಾನದ ಜೊತೆಗೆ ರಾಜಕೀಯ ಆಗಿ ಬರುತ್ತೆ ಇದಕ್ಕೆ. ಆರಿದ್ರ ನಕ್ಷತ್ರದ ರಾಜಕೀಯ ತುಂಬ ಪಾಂಡಿತ್ಯ ಇರುತ್ತೆ. ಉದಾಹರಣೆಗಾಗಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದರು, ಈಗ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ, ಅವ್ರದ್ದು ಮಿಥುನ ರಾಶಿ, ಆರಿದ್ರ ನಕ್ಷತ್ರ ಅವ್ರದ್ದು. ಸೊ ಹಾಗಾಗಿ ಈ ರಾಜಕೀಯ ತುಂಬ ಚೆನ್ನಾಗಾಗಿ ಬರುತ್ತೆ. ಮತ್ತು ಕಾನೂನು ವಾದ ಮಾಡ್ತಿರಲ್ಲ ಇವರು, ಮಿಥುನ ರಾಶಿಯವರು ತುಂಬ ಪಾಯಿಂಟ್ ಟು ಪಾಯಿಂಟ್ ಮಾತಾಡ್ತಿರ್ತಾರೆ. ಅದರಲ್ಲಿ ಈ ಕಾನೂನು ಲಾ ಏನಾದರೂ ಇವರು ಪ್ರಿಪೇರ್ ಕೊಟ್ಟರು ಅಭಿವೃದ್ಧಿ ಆಗುವಂತಾಗುತ್ತೆ ಅದರಲ್ಲಿ ಆರಿದ್ರ ನಕ್ಷತ್ರದವರಿಗೆ. ಇನ್ನು ಮೆಡಿಕಲ್ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಕೆಲವೊಮ್ಮೆ ಬಿಸ್ನೆಸ್ಸಿಗೆ ಕೈ ಹಾಕಿದಾಗ ಏನಾಗುತ್ತೆ, ಏರಿಳಿತ ಆಗುತ್ತೆ. ಒಮ್ಮೆ ಲಾಭ ತುಂಬ ಚೆನ್ನಾಗಿ ಬರುತ್ತೆ, ಒಮ್ಮೆ ಇದಕ್ಕಿದ್ದಂಗೆ ಜೀರೋಕ್ಕೆ ಬಂದ್ಬಿಡುತ್ತೆ. ಇದಿಷ್ಟು ಇವರಿಗೆ ಆರಿದ್ರ ನಕ್ಷತ್ರ 1, 2, 3, 4 ಪಾದದವರಿಗೆ ಆಗುತ್ತೆ. ಅದರಲ್ಲಿ 2, 3 ಪಾದದವರಿಗೆ ರಾಜಕೀಯ ಮತ್ತು ಈ ನ್ಯೂಸಿಗೆ ಸಂಬಂಧಪಟ್ಟಂತಹ ಆ್ಯಂಕರಿಂಗು ಅಥವಾ ಚಾನಲ್, ಏನಂತೀರ ನ್ಯೂಸ್ ಚಾನಲ್ ಅಂತೀರಲ್ಲ, ಅದು ಏನಾದರೂ ಸ್ಟಾರ್ಟ್ ಮಾಡಿದರೆ 2, 3, 2, 3 ಪಾದಗಳು ಆರಿದ್ರದಲ್ಲಿ 2, 3 ಅಂದರೆ ಟೆಕ್ನಾಲಜಿ, ನ್ಯೂಸ್ ಚಾನಲ್ಗಳು, ಆ್ಯಂಕರಿಂಗು, ರಾಜಕೀಯ, ಈ ಇಷ್ಟೂ ರಂಗಗಳಲ್ಲಿ ಇವರು ಪಳಗಿದ ಕೈ ಅಂತಲೇ ತಿಳ್ಕೊಳ್ಳಿ. ಅಂದರೆ ಇವ್ರಿಗೆ ಹಿನ್ನಡೆ ಇರೋದಿಲ್ಲ. ಕೆಲವೊಮ್ಮೆ ಇರುತ್ತೆ, ಮತ್ತು ಏನು ಮಾಡಲಿಕ್ಕಾಗಲ್ಲ, ವೈಯಕ್ತಿಕವಾಗಿ ಜಾತಕ ಅನುಗುಣವಾಗಿ ಏನಾದರೂ ನಮಗೆ ಹಿನ್ನಡೆ ಇದ್ದರೆ ಖಂಡಿತವಾಗಿ ಸಿಗುತ್ತೆ. ಸೊ ಹಾಗಾಗಿ ಆರಿದ್ರ ನಕ್ಷತ್ರದವರಿಗೆ ಈ ಎಲ್ಲ ರಂಗಗಳಲ್ಲಿ ಒಂದಿಷ್ಟು ವಿಫಲವಾದ ಅವಕಾಶಗಳು ಇರುತ್ತೆ ಅಂತಲೇ ಹೇಳ್ಬೋದು. ನಿಮಗೆ 24ರಿಂದ 32ನೇ ವಯಸ್ಸುವರೆಗೂ ಒಂಥರ ಯಾವುದಕ್ಕೆ ಹೋಗಬೇಕು ಅನ್ನೋದು ಒಂದಿಷ್ಟು ಗೊಂದಲ ಇರುತ್ತೆ. 24ರಿಂದ 32ನೇ ವರ್ಷಕ್ಕೆ ಯಾರೋ ಅಪ್ಪ ಹೇಳಿದರು ಅಂತೇಳಿ ಒಂದು ಕೆಲಸಕ್ಕೆ ಹೋಗ್ತೀರಾ, ಒಂದು 6 ತಿಂಗಳು ಮಾಡ್ತೀರಾ, ಒಂದು ವರ್ಷ ಆಗ್ತದೆ, ಅದರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಸಿಗಲ್ಲ, ರೆಸಿಗ್ನೇಷನ್ ಕೊಡ್ತೀರಾ, ರಿಸೈನ್ ಮಾಡ್ತೀರಾ, ಇನ್ನೊಂದಕ್ಕೆ ಬರ್ತೀರಾ, ನೀವು ಓದಿರುವಂತಹ ಕಂಪ್ನಿಗೆ ಸಂಬಂಧಪಟ್ಟಂಥ ಇದಕ್ಕೆ ಜಾಯಿನ್ ಆಗ್ತೀರಾ, ಅಲ್ಲಿ ಒಂದಿಷ್ಟು ಏನೇನೋ ಅಭಿವೃದ್ಧಿ ಮಾಡ್ಕೊಳ್ತೀರಾ. ಮತ್ತೆ ಒಂದು ವರ್ಷನ 2 ವರ್ಷ ಮಾಡಿ ಈ ಕಡೆ ಬಂದುಬಿಡ್ತೀರಾ. ಸೊ ಆವಾಗ ನಿಮಗೇನು ಅನಿಸುತ್ತೆ, ಇಲ್ಲಿ ಒಂದಿಷ್ಟು ದಿನಗಳ ಕಾಲ ಕೆಲಸ ಮಾಡಿದರೆ ಇನ್ನೂ ಅದನ್ನು ತಗೋ, ಅಷ್ಟಂತ ಯಾರೋ ಒಬ್ಬರು ಕಿರಿಕ್ ಮಾಡ್ತಾರೆ, ಅಲ್ಲಿ ರಿಸೈನ್ ಮಾಡ್ತೀರಾ, ಮತ್ತೆ ಬರ್ತೀರಾ. ಈ 24ರಿಂದ 32 ಇದು ನಡೀತಾ ಇರುತ್ತೆ ಆರಿದ್ರ ನಕ್ಷತ್ರದ. ಅದು ರಾಜಕೀಯ ಇರಲಿ, ಸಾಮಾಜಿಕ ಇರಲಿ, ಅಥವಾ ನಿಮ್ಮದೇ ಆದಂಥ ಓದಿಗೆ ಸಂಬಂಧಪಟ್ಟಂಥ ಕ್ಷೇತ್ರ ಆಗಿರಲಿ, ನೀವು ಒಂದು ಕಡೆ ನಿಂತ್ಕೊಳ್ಳಲ್ಲ. 24ರಿಂದ 32 ಒಂಥರ ಅಲಮಾರಿಗಳ ರೀತಿ ಅಲ್ಲೊಂದಿಷ್ಟು ಇಲ್ಲೊಂದಿಷ್ಟು ಹಾಗೆ ಹೀಗೆ ನಡೀತಾ ಇರುತ್ತೆ. 35 ವರ್ಷದ ನಂತರ, ಅಂದರೆ 35ರಿಂದ 40 ಏನಾಗುತ್ತೆ, ಒಂದು ಕಡೆ ಸ್ಟ್ಯಾಂಡ್ ಆಗ್ತೀರಾ. ಯಾಕೆಂದರೆ ನಿಮ್ಮ ಒಂದು ಏಜ್ ಏನಿದಿರುತ್ತಲ್ಲ ಅದು ಪಕ್ವವಾಗಿ ಒಂದು ಕಡೆ ಏನೋ ಯೋಚನೆ ಮಾಡುವಂಗೆ ನಿಮ್ಮ ಓದಿಗೆ ತಕ್ಕಂತಹ ಒಂದು ಜಾಬನ್ನು ನೀವು ಹುಡ್ಕೊಳ್ತೀರಾ. 35ರಿಂದ 40ನೇ ವರ್ಷಕ್ಕೆ ಆ ಒಂದು ಏಜ್ನಲ್ಲಿ 35ಕ್ಕೆ ಆಲ್ಮೋಸ್ಟ್ ಅಲ್ಲಿ ಸ್ಟ್ಯಾಂಡ್ ಆಗಿಬಿಡ್ತೀರಾ. ನಿಮಗೆ ಮದುವೆ ಅದು ಇದು ಎಲ್ಲವೂ ತೊಗೊಂಡು ಬಂದುಬಿಡುತ್ತೆ 35ಕ್ಕೆ. ಈ 35ರಿಂದ 40 ಏನಿದೆಯಲ್ಲ, 5 ವರ್ಷ ಬಾಂಡಿಂಗ್. ಈ ರಾಜಕಾರಣಿಗಳು ಹೇಗೆ 5 ವರ್ಷಕ್ಕೊಮ್ಮೆ ಚುನಾವಣೆ ಅಂತಾರೋ ಹಾಗೆ ನೀವು 5 ವರ್ಷದವರೆಗೂ ಮೀಸಗಾಡೋದಿಲ್ಲ, ಅಲ್ಲೇ ಸ್ಟ್ಯಾಂಡ್ ಆಗಿಬಿಡ್ತೀರ. ಆವಾಗ ಒಂದು ಏನೋ ನೀವು ಸಂಪಾದನೆ ಮಾಡ್ಕೊಳ್ಳುವಂಥದ್ದು ಇರುತ್ತಲ್ಲ, ಪ್ಲಾಟು, ಮನೆ, ಭೂಮಿ, ಅಥವಾ ಏನಾದರೂ ಈ ಶೇರ್ಗಳು ಕೊಂಡ್ಕೊಳ್ಳುವಂಥದ್ದು, ಅಥವಾ ಈ ಬಿಟ್ಕಾಯಿನ್ ಅಂತೀರಲ್ಲ ಅಂಥವು ಏನೇನೋ ಆಲೋಚನೆ ಬರುತ್ತೆ. ಒಂದಿಷ್ಟು ಯಶಸ್ವಿ ಆಗ್ತೀರಾ, ಎಕ್ಸ್ಟ್ರಾ ಅರ್ನಿಂಗ್ಗೆ ಅಂತಲೇ ಹೇಳ್ಬೋದು 35ರಿಂದ 40ನೇ ವರ್ಷ. ಇನ್ನು 45ರ ನಂತರ ಸ್ವಲ್ಪ ಈ LIC ಪಾಲಿಸಿಗೆ ಕೈ ಹಾಕ್ತೀರಾ. ಯಾಕಂದರೆ ಈ ಎಕ್ಸ್ಟ್ರಾ ಅರ್ನಿಂಗ್ ಇದರಲ್ಲಿ 35ರಿಂದ 40 ಮಾಡ್ಕೊಳ್ತೀರಾ, 40ರಿಂದ 45 ಸ್ವಲ್ಪ ಕಳ್ಕೊಳ್ತೀರಾ. ಏನೋ ನಿಮ್ಮ ವೈಯಕ್ತಿಕ ಸಮಸ್ಯೆಯಲ್ಲಿ ನಾನು ಹೈಲೈಟ್ ಮಾಡೋದಿಲ್ಲ. ಕೆಲವು ದುರಭ್ಯಾಸದಿಂದ ನೀವು 40ರಿಂದ 45 ಈ ಆರಿದ್ರ ನಕ್ಷತ್ರದವರು ಅಷ್ಟೇ, ಎಲ್ಲ ನಕ್ಷತ್ರದ ಹೇಳಿಲ್ಲ, ಅದರಲ್ಲಿ ಮೃಗಶಿರ ಬೇರೆ ಇದೆ, ಪುನರ್ವಸು ಬೇರೆ ಇದೆ. ಆದರೆ ಈ ಆರಿದ್ರ ನಕ್ಷತ್ರದವರು 40ರಿಂದ 45ನೇ ವರ್ಷಕ್ಕೆ ಕಳೆದುಕೊಳ್ಳೋದು ಜಾಸ್ತಿ ಇರುತ್ತೆ. ಸ್ವಲ್ಪ ಕಳೆದುಕೊಂಡ್ಕೊಂಡ್ಬಿಡ್ತಾರೆ, ಏನೋ ಅದು ಒಂದಿಷ್ಟು ದುರಭ್ಯಾಸ, ಅದು ಬೇರೆ ಬೇರೆ ಅವರವ್ರ ವೈಯಕ್ತಿಕ ಬೇಡ. ಸೊ ಈ 40ರಿಂದ 45 ಕಳ್ಕೊಂಡವ್ರಿಗೆ ಅರ್ಥ ಆಗಿರುತ್ತೆ, ಅವರಿಗೆ ತಿದ್ಕೊಂಡಿದ್ದಾರೆ, ಅದೇ ಸಂತೋಷ. ಸೊ ಹಾಗಾಗಿ 40ರಿಂದ 45 ಈ ಆರಿದ್ರ ನಕ್ಷತ್ರದ ತಮ್ಮ ಸ್ಟೇಟಸ್ಸು ಹಾಗೂ ತಮ್ಮ ಆಸ್ತಿ, ತಮ್ಮ ಒಂದಿಷ್ಟು ಸಂಪಾದನೆಗಳು ಕಳೆದುಕೊಳ್ಳುವಂಥರಾಗ್ತಾರೆ. ಅದು ಒಂದು ಹೆಣ್ಣಿನಗೋಸ್ಕರ ಅಷ್ಟೇ, ಸಿಂಪಲ್ಲಾಗಿ ಹೇಳ್ಬೋದು. ಒಂದು ಹೆಣ್ಣಿನಗೋಸ್ಕರ ಒಂದಿಷ್ಟು ಎಲ್ಲ ಆಸ್ತಿ ಪಾಸ್ತಿಗಳು ವೈಯಕ್ತಿಕವಾಗಿ ಹಿನ್ನಡೆ ಉಂಟಾಗುತ್ತೆ ಆ ಹೆಣ್ಣಿನಗೋಸ್ಕರ ಅಂತಲೇ ಹೇಳ್ಬೋದು. ಆರಿದ್ರ ನಕ್ಷತ್ರದವರಿಗೆ ವಿಶೇಷವಾಗಿ ಏನು ಹೇಳುವಂಥದ್ದಿಲ್ಲ, ಎಲ್ಲರಿಗೂ ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಅದೇ ರೀತಿಯಾಗಿ 45ರ ನಂತರ ಏನಾಗುತ್ತೆ, ಮತ್ತೆ ಒಂದಿಷ್ಟು ಸ್ಟ್ಯಾಂಡ್ ಆಗ್ತೀರಾ, ನಿಮ್ಮದೇ ಆದಂಥ ಕೆಲವೊಂದಿಷ್ಟು ಬುದ್ಧಿವಂತಿಕೆ ಅಂತ ಮತ್ತೆ ಉದ್ಯೋಗವನ್ನು ಸಂಪಾದನೆ ಮಾಡ್ಕೊಳ್ತೀರಾ. ಮತ್ತು ಅದರ ಜೊತೆಗೆ ಒಂದಿಷ್ಟು ವಿಶೇಷವಾಗಿ ಬೇರೆ ಬೇರೆ ಒಂದಿಷ್ಟು ಅರ್ನಿಂಗನ್ನು ಕೂಡ ಪ್ರಾರಂಭ ಮಾಡ್ಕೊಳ್ತೀರಾ ಅಂತಲೇ ಹೇಳ್ಬೋದು.
ಇನ್ನು ನಿಮಗೆ 45ರ ನಂತರ ಇನ್ನೇನು ಜಾಸ್ತಿ ಡಿಸ್ಟರ್ಬೆನ್ಸ್ ಇರಲ್ಲ. ಯಾಕಂದರೆ ಆಲ್ರೆಡಿ 40ರಿಂದ 45 ಕಳ್ಕೊಂಡು ಬುದ್ಧಿ ಬಂದು ಎಲ್ಲರ ಹತ್ರ ಚೀತು ಅಂತ ಹಂಚ್ಕೊಂಡು ತುಂಬ ನೊಂದು ಹೋಗ್ಬಿಟ್ಟಿರ್ತಾರೆ ಈ ಆರಿದ್ರ ನಕ್ಷತ್ರದವರು. ಸೊ ಹಾಗಾಗಿ ಇಲ್ಲಿ ವಿಶೇಷವಾಗಿ ಏನು ಅಂತ ಇದಿರೋದಿಲ್ಲ. 45ಕ್ಕೆ ಒಂದು ಕಡೆ ಸ್ಟ್ಯಾಂಡ್ ಆಗ್ತೀರಾ, ಒಂದು ರೂಪ ತರುತ್ತೆ. ಆಮೇಲೆ ಕಳೆದು ಹೋಗಿರೋದನ್ನೆಲ್ಲ ಪುನಃ ಪಡೆದುಕೊಳ್ಳುವಂಥ ಶಕ್ತಿ ಆ ದೇವರು ನಿಮಗೆ ಒಂದು ರೂಪದಲ್ಲಿ ಕೊಡ್ತಾನೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ, ನೀವು ಹಸಿರು ಬಟ್ಟೆಯಲ್ಲಿ ಒಂದಿಷ್ಟು ಅಕ್ಕಿಯನ್ನು ಹಾಕಿ ಬ್ರಾಹ್ಮಣರಿಗೆ ದಾನ ಮಾಡಬೇಕು. ಅಂದರೆ ಹಸಿರು ಬಟ್ಟೆ, ಈ ಆರಿದ್ರ ನಕ್ಷತ್ರದವರಿಗೆ ಹಸಿರು ಬಣ್ಣ ಚೆನ್ನಾಗಾಗಿ ಬರುತ್ತೆ. ನಿಮ್ಗೆ ಏನೇ ಸಮಸ್ಯೆ ಬಂತು ಅಂತ ತಿಳ್ಕೊಳ್ಳಿ. ಉದಾಹರಣೆಗಾಗಿ ಮದುವೆ ಸಮಸ್ಯೆ, ಮದುವೆ ಡಿಲೇ ಆಗ್ತಾ ಇದ್ದರೆ ಅಂತ ಹೇಳಿದ್ರೆ ಒಂದು 5 ವಾರ ಬುಧವಾರ, 5 ಬುಧವಾರ ನಿಮಗೆ ಬುಧವಾರ ಆಗಿ ಬರುತ್ತೆ. ಈ ಮೃಗಶಿರ ನಕ್ಷತ್ರದವರಿಗೆ ಮಂಗಳವಾರ ಆಗಿ ಬರುತ್ತೆ, ಈ ಆರಿದ್ರ ನಕ್ಷತ್ರದವರಿಗೆ ಬುಧವಾರ ಆಗಿ ಬರುತ್ತೆ. ತುಂಬ ಕನ್ಫ್ಯೂಸ್ ಮಾಡ್ಕೋಬೇಡಿ ದಯವಿಟ್ಟು. ಇಷ್ಟು ಕ್ಲಾರಿಟಿಯಾಗಿ ನಾನು ಹೇಳ್ತಾ ಇದ್ದೀನಿ. ನೀವು ಮತ್ತೆ ಆ ಮಿಥುನ ರಾಶಿಯವರಿಗೆ ಒಬ್ಬರು ಬುಧವಾರ ಹೇಳ್ತಾರೆ, ಒಬ್ಬರು ಮಂಗಳವಾರ, ನಾವಿಲ್ಲಿ ಹೇಳ್ತಾ ಇರೋದು ನಕ್ಷತ್ರಗನುಗುಣವಾಗಿ. ಅದನ್ನು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ನಿಮಗೆ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸತ ಕೇಳ್ಕೊಳ್ಳಿ, ಪೂರ್ಣವಾಗಿ ಕೇಳಿಬಿಟ್ಟು ನಿಮ್ಮ ಕ್ವಶನ್ ಕೇಳಿ. ಓಕೆ, ಸೊ ಈಗ ನಿಮ್ಗೆ ಆರಿದ್ರ ನಕ್ಷತ್ರದವರಿಗೆ ಬುಧವಾರ ದಿನ ಹಸಿರು ಒಂದು ಬಟ್ಟೆಯಲ್ಲಿ ಅಕ್ಕಿ ಎಷ್ಟು ಕೊಡಬೇಕಂತೀರೋ ಅಷ್ಟು ಅಕ್ಕಿ ಕೊಡಿ. ಅದು ಬ್ರಾಹ್ಮಣರಿಗೆ ಕೊಡಿ, ಯಥಾಭಕ್ತಿ ಯಥಾಶಕ್ತಿ ದಕ್ಷಿಣೆಯೊಂದಿಗೆ ಕೊಟ್ಟರೆ ನಿಮ್ಮದು ಯಾವುದೇ ಸಮಸ್ಯೆ ಇರಲಿ, ವೈಯಕ್ತಿಕ ಅದು ಕೌಟುಂಬಿಕ ಸಮಸ್ಯೆ ಆಗಿರಲಿ, ಉದ್ಯೋಗದ ಸಮಸ್ಯೆ ಆಗಿರಲಿ, ಓದಿನ ಸಮಸ್ಯೆ ಆಗಿರಲಿ, ಅಥವಾ ಆರ್ಥಿಕ ಸಮಸ್ಯೆ ಆಗಿರಲಿ, ಅಥವಾ ನಿಮಗೆ ಏನೋ ಯಾವುದೋ ಕೆಲಸ ಆಗ್ತಾ ಇಲ್ಲ ಅಂದರೆ ಈ ಹಸಿರು ಬಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ನೀವು ದಾನ ಮಾಡಿದರೆ ಆ ಒಂದು ಸಮಸ್ಯೆ ಹತ್ರ ದೂರ ಬರ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ವರ್ಷಕ್ಕೊಮ್ಮೆ ನೀವು ಶ್ರೀ ಕಾಳಹಸ್ತಿ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಯಾಕೆಂದರೆ ನಿಮಗೆ ಒಂದು ಸ್ವಲ್ಪ ಈ ರಾಹು ಮೈಂಡ್ ಡಿಸ್ಟರ್ಬ್ ಮಾಡ್ತಾ ಇರ್ತಾನೆ ಈ ಆರಿದ್ರ ನಕ್ಷತ್ರದವರಿಗೆ. ಒಂದು ಸ್ವಲ್ಪ ಜಾಸ್ತಿ ಡಿಸ್ಟರ್ಬೆನ್ಸ್ ಏನಂದರೆ ಇವ್ರಿಗೆ ಸ್ವಲ್ಪ ಬಾಹ್ಯ ಚಟುವಟಿಕೆಗಳು ಜಾಸ್ತಿ ಇರುತ್ತೆ. ಸ್ವಲ್ಪ ಇವರಿಗೆ ಏನಂತೀರ, ಬೇಡದೇ ಇರೋ ಚಟಗಳು ಜಾಸ್ತಿ ಇರುತ್ತೆ. ಇವತ್ತು ಏಕಾದಶಿ ಅದೆಲ್ಲ ಹೇಳಬಾರ್ದು. ಆ ಚಟಗಳಿರೋದ್ರಿಂದ ಇವ್ರಿಗೆ ಸ್ವಲ್ಪ ಹಿನ್ನಡೆ ಆಗ್ತಾ ಇರುತ್ತೆ. ಅದೇ ಒಂದು 40 to 45 ಏಜಲ್ಲಿ, ಅಂದರೆ 40-45 ಆ ಚಟಕ್ಕೆ ಇವರು ಬಲಿಯಾಗ್ತಾರೆ. ಸೊ ಹಾಗಾಗಿ ನೀವೇನು ಮಾಡಿ, ವರ್ಷಕ್ಕೊಮ್ಮೆ ಕಾಳಹಸ್ತಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನಿಮಗೆ ರಾಹು ಮಾತ್ರ ತುಂಬ ಏನಂತೀರ ತೊಂದರೆ ಕೊಡ್ತಾ ಇರ್ತಾನೆ. ಹಾಗಾಗಿ ನೀವು ವರ್ಷಕ್ಕೊಮ್ಮೆ ರಾಹು ಶಾಂತಿ ಮಾಡಿಸೋದು ಒಳ್ಳೆಯದು. ಅದೇ ರೀತಿಯಾಗಿ ರಾಹುಗೆ ಸಂಬಂಧಪಟ್ಟಂತೆ ಜಾತಕದಲ್ಲಿ ಏನಾದರೂ ದೋಷಗಳಿದ್ದರೆ ನೀವು ಕಾಳಹಸ್ತಿಗೆ ವರ್ಷಕ್ಕೊಮ್ಮೆ ಹೋಗಿ ಒಂದು ಬುಧವಾರ ದಿನ ಅಲ್ಲಿ ನೀವು ಸ್ಟೇ ಮಾಡಬೇಕಾಗುತ್ತೆ. ತದನಂತರ ನೀವು ನಿಮ್ಮ ಊರಿಗೆ ಹೋಗಬೇಕಾಗತ್ತೆ. ಆದರೆ ಕಾಳಹಸ್ತಿಗೆ ಹೋದಾಗ ಪಕ್ಕದಲ್ಲಿ ತಿರುಪತಿ ಇದೆ ಅಂತ ಹೋದರೆ ಹೋಗಬೇಡಿ. ನೀವು ಇನ್ನೊಮ್ಮೆ ಬೇಕಾದ್ರೆ ಹೋಗಿ ಬನ್ನಿ ಎರಡು ಕಡೆ. ಆದರೆ ಮೊದಲು ದೋಷ ಕಳೆದುಕೊಳ್ಳೋಕೆ ಹೋಗಬೇಕಾದ್ರೆ ನೇರವಾಗಿ ಕಾಳಹಸ್ತಿಗೆ ಹೋಗಿ ಬುಧವಾರ ದಿನ ಅಲ್ಲಿರಿ, ರಾತ್ರಿ ಸ್ಟೇ ಮಾಡಿ, ಗುರುವಾರ ಇನ್ನೊಮ್ಮೆ ಸ್ನಾನಾದಿ ಕರ್ಮಾದಿಗಳನ್ನು ಮುಗಿಸ್ಕೊಂಡು ಮತ್ತೊಮ್ಮೆ ದರ್ಶನ ಮಾಡ್ಕೊಳ್ಳಿ ಶಿವಂದು. ತದನಂತರ ನಿಮ್ಮ ಊರಿಗೆ ಬಂದುಬಿಡಿ, ಅಷ್ಟೇ, ಮುಗಿದಾಯ್ತು. ಬೇರೆ ಎಲ್ಲ ಹತ್ತಿರದಲ್ಲಿ ಎಲ್ಲವೂ ಇದೆ, ಶ್ರೀಪಾದರಾಜರ ಮಠ ಇದೆ, ಇನ್ನೊಂದಿದೆ, ಅಲ್ಲೆಲ್ಲೂ ಹೋಗಬೇಡಿ ದಯವಿಟ್ಟು. ಇನ್ನೊಮ್ಮೆ ಬೇಕಾದ್ರೆ ನೀವು ಹೋಗಿ ಬನ್ನಿ, ಬೇಡ ಅಂತ ಹೇಳಲ್ಲ. ಇದು ಆರಿದ್ರ ನಕ್ಷತ್ರ ಅವರ ಒಂದಿಷ್ಟು ಪರಿಹಾರಗಳು. ಸೊ ಈ ರೀತಿ ನೀವು ಮಾಡ್ಕೊಳ್ತಾ ಹೋದರೆ ನಿಮಗೆ ಅಭಿವೃದ್ಧಿ ಆಗುತ್ತೆ. ಮೃಗಶಿರಾದ ಆಯಿತು. ಪುನರ್ವಸುದು ನೆಕ್ಸ್ಟ್ ಹೇಳ್ತೀನಿ. ಆಲ್ರೆಡಿ 28 ನಿಮಿಷ ಆಗಿದೆ, ತುಂಬ ಲೆಂತಿ ಆದರೆ ನಿಮಗೂ ಬೋರ್ ಹೊಡೆಯುತ್ತೆ, ಬೇಡ. ಪುನರ್ವಸು ಇನ್ನೊಂದು ವಿಡಿಯೋ ಮಾಡಿ ನಿಮಗೆ ತಿಳಿಸಲಾಗುತ್ತೆ. ಅನ್ಯಥಾ ತಪ್ಪು ಭಾವಿಸಬೇಡಿ, ಬೇಜಾರಾಗಬೇಡಿ. ಯಾಕಂದರೆ ಪುನರ್ವಸು ಅವರು ತುಂಬ ಮಾನಸಿಕ ಮಾಡ್ಕೊಂಡ್ಬಿಡ್ತಾರೆ. ಏನಾದರೂ ಒಂದು ನಾವು ಹೇಳಿರೋ ಸಮಯದಲ್ಲಿ ತಿಳಿಸದೇ ಇದ್ದರೆ ಅವರು ಯಾಕೋ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ. ಬೇಜಾರು ಮಾಡ್ಕೋಬೇಡಿ, ನಿಮಗೆ ಲೇಟೆಸ್ಟಾಗಿ ಖಂಡಿತವಾಗಿ ತಿಳಿಸ್ಕೊಡ್ತೀನಿ ಅಂತ ಹೇಳುತ್ತಾ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆಗಿದ್ದರೆ ಶೇರ್ ಮಾಡಿ. ಅದೇ ರೀತಿ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡದೇ ಇದ್ದ ಸದಸ್ಯರಲ್ಲಿ ಒಂದು ವಿನಂತಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಹೊಸ ಹೊಸ ವಿಡಿಯೋಗಳು ನಿಮಗೆ ಕ್ಷಣಾರ್ಧದಲ್ಲಿ ಬಂದು ತಲುಪುತ್ತವೆ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ನಮ್ಮ SSB Jyotishyalayಾ YouTube ಚಾನಲ್ನ ಬೆಂಬಲಿಸಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತು ಪುನರ್ವಸು ನಕ್ಷತ್ರದ ಬಗ್ಗೆ ಎರಡನೇ ವಿಡಿಯೋದಲ್ಲಿ ಅವರ ವೃತ್ತು ಬದುಕಿನ ಬಗ್ಗೆ ತಿಳಿಸಿಕೊಡಲಾಗುತ್ತೆ. ಅಲ್ಲಿವರೆಗೂ ಶುಭವಸ್ತು, ಶುಭಂ ಭೂಯಾತ್, ಸರ್ವೇ ಜನಾಃ ಸುಖಿನೋ ಭವಂತು.